ಸಾಮಾಜಿಕ ನ್ಯಾಯ ಹಾಗೂ ಮಾನವೀಯತೆಯ ಧರ್ಮದ ನುಡಿ ರಚನೆಗಳು. ಹನ್ನೆರಡನೇ ಶತಮಾನದ ಶರಣರ ಸ್ವಾನುಭಾವದಿಂದ ಮೂಡಿಬಂದಿರುವ ಈ ಶ್ರೇಷ್ಠ ನುಡಿಗಳು ಇಂದು ನಮಗೆ ಉಳಿದು ಬಂದಿದೆ ರೋಚಕ ಸಂಗತಿ. ಶರಣರ ಬಲಿದಾನ ಹಾಗೂ ವೀರಗಾಥೆಯ ಕಾರ್ಯಗಳಿಂದ ಉಳಿದು ಬಂದಿರುವ ವಚನ ಸಾಹಿತ್ಯ ಸಂರಕ್ಷಣೆ ಸ್ಮರಣೆಗಾಗಿ ಪ್ರತಿ ವರ್ಷ ವಚನ ವಿಜಯೋತ್ಸವ ಕಾರ್ಯಕ್ರಮ ಆಚರಿಸಲಾಗುತ್ತದೆ. ಈ ವರ್ಷ ಇಪ್ಪತ್ನಾಲ್ಕನೇ ವಚನ ವಿಜಯೋತ್ಸವವನ್ನು ಮೂವತ್ತು ಮೂವತ್ತೊಂದು ಜನವರಿ ಮತ್ತು ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಮೂರು ದಿನಗಳ ಕಾಲ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಜನವರಿ ಮೂವತ್ತರಂದು ಮುಂಜಾನೆ ಎಂಟು ಗಂಟೆಗೆ ಸಾಮೂಹಿಕ ಇಷ್ಟಲಿಂಗ ಪೂಜಾ ಯೋಗದೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಪೂಜ್ಯ ಶ್ರೀ ಸಿದ್ದರಾಮ ಶರಣರು ಬೆಲ್ದಾಳ್ ಹಾಗೂ ಇನ್ನಿತರ ಪೂಜ್ಯರ ಸಾನ್ನಿಧ್ಯದಲ್ಲಿ ನಡೆಯಲಿದ್ದು, ಬಸವ ಕಲ್ಯಾಣ ಕ್ಷೇತ್ರ ಸಮಿತಿಯ ಸಂಯೋಜಕರಾಗಿರ್ತಕ್ಕಂಥ ಶರಣರಾದ ಬಸವರಾಜ್ ಪಾಟೀಲ್ ಸೇಡಂ ಅವರು ಆ ಕಾರ್ಯಕ್ರಮವನ್ನು, ಬೆಳಗಿನ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಡಾಕ್ಟರ್ ವಿಜಯಶ್ರೀ ಬಶೆಟ್ಟಿಯವರು ಧ್ವಜಾರೋಹಣ ಗೈ ಗೈಯಲಿದ್ದಾರೆ ಹಾಗೂ ನಮ್ಮ ಡಾಕ್ಟರ್ ಸಿ ಎಸ್ ರಗಟೆಯವರು ಈ ಒಂದು ಗುರುವಚನ ಪರುಷಕಟ್ಟೆಯ ಗ್ರಂಥಕ್ಕೆ ಗೌರವಾರ್ಪಣೆಯನ್ನು ಅರ್ಪಿಸ್ತಾ ಇದ್ದಾರೆ. ವಾಣಿಜ್ಯ ತೆರಿಗೆ ಅಧಿಕಾರಿಗಳಾಗಿರ್ತಕ್ಕಂಥ ನಿವೃತ್ತ ಪಿ ರುದ್ರಪ್ಪ ಕುರ್ಕುಂದ ಅವರು ಅನುಭವವನ್ನು ನೀಡಲಿದ್ದಾರೆ. ಅದೇ ದಿನ ಮೂವತ್ತು ತಾರೀಕಿನಂದು ಮುಂಜಾನೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಜರುಗಲಿದೆ. ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬಸವಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷರಾದ ನಾಡೋಜ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಹುಲಸೂರಿನ ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ತೆಲಂಗಾಣ ರಾಜ್ಯದ ವಾರಂಗಲ್ದ ಪಾಲ್ಕುರಿಕೆ ಸೋಮನಾಥ ಕಲಾಪೀಠದ ಅಧ್ಯಕ್ಷರಾದ ಡಾಕ್ಟರ್ ರೂಪಾಲು ಸತ್ಯನಾರಾಯಣ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶರಣರಾದ ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ವಚನ ವಿಜಯೋತ್ಸವ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ ಈಶ್ವರ್ ಖಂಡ್ರೆಯವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಅನುಭಾವಿಗಳಾಗಿ ಅನುಭವ ನೀಡ್ತಕ್ಕಂಥವ್ರು ಸಾಹಿತಿಗಳಾಗಿರ್ತಕ್ಕಂಥ ಪ್ರೊಫೆಸರ್ ಎಚ್ ಜಿ ಸಿದ್ದರಾಮಯ್ಯ ಅವರು ಅನುಭವ ನೀಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಬಸವರಾಜ್ ಸಬರದವರು ಆಗಮಿಸಲಿದ್ದಾರೆ. ಮಾಜಿ ಸಚಿವರಾದ ಶರಣರಾದ ರಾಜಶೇಖರ್ ಪಾಟೀಲ್, ಶರಣರಾದ ಬಡ್ಡೆ ಬಂಡೆಪ್ಪ ಕಾಶೆಂಪೂರ್ ಮತ್ತು ಈಗಿನ ಬೂಡಾ ಅಧ್ಯಕ್ಷರಾಗಿರ್ತಕ್ಕಂಥ ಶರಣರಾದ ಬಸವರಾಜ್ ಜಾಬ್ಶೆಟ್ಟಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯಾಗಿ ಇರ್ ಇರಲಿದ್ದಾರೆ. ಮತ್ತು ಕುರುಪತಿ ನೀಲಕಂಠೇಶ್ವರ್ ಪ್ರಸಾದ್ ಅವರು ಮೇಲೆ ಪೂನಾದಿಂದ ನಮ್ಮ ಜಯದೇವಿ ತಾಯಿ ಲಿಗಾಡೆಯವರ ಮೊಮ್ಮಗನಾಗಿರ್ತಕ್ಕಂಥ ದೇವರಾಜ್ ಲಿಗಾಡೆಯವರು ಅನೇಕರು ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರದಿಂದ ಆ ಕಾರ್ಯಕ್ರಮಕ್ಕೆ ಉದ್ಘಾಟಕ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅದೇ ದಿನ ಮಧ್ಯಾಹ್ನ ಮೂರು ಗಂಟೆಗೆ ಸ್ತ್ರೀ ಶಕ್ತಿ ಸಮಾವೇಶ.
ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಖ್ಯಾತ ವೈದ್ಯರಾದ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆಯವರು ಆ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಗೀತಾ ಈಶ್ವರ್ ಖಂಡ್ರೆಯವರು ಗುರುಪೂಜೆಯನ್ನು ನೆರವೇರಿಸಲಿದ್ದಾರೆ. ಮತ್ತು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶರಣೆ ಡಾಕ್ಟರ್ ಗುರಮ್ಮ ಸಿದ್ದರೆಡ್ಡಿಯವರು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ವಿಶೇಷವಾಗಿ ಆ ಕಾರ್ಯಕ್ರಮದ ಉಪನ್ಯಾಸವನ್ನು ಬಸವ ತತ್ವದ ಚಿಂತಕಿ ಡಾಕ್ಟರ್ ಡಿ ಶಬ್ರಿನಾ ಅವರು ಅವರು ಇಸ್ಲಾಂ ಬಂಧುಗಳಾದರೂ ಕೂಡ ಈ ಒಂದು ಲಿಂಗಾಯತ ಸಂಸ್ಕೃತಿ ಅಭಿಯಾನದಲ್ಲಿ ಎಲ್ಲ ಪೂಜ್ಯರಿಗೂ ಸ್ವಾಗತ ಮಾಡಿ ಒಂದು ಒಳ್ಳೆಯ ಬಸವ ತತ್ವದ ಬಗ್ಗೆ ಅನುಭವ ನೀಡ್ತಕ್ಕಂಥ ಅನುಭಾವಿಗಳಾಗಿರ್ತಕ್ಕಂಥ ಡಿ ಶಬ್ರಿನಾ ಅವರು ಆಗಮಿಸ್ತಾ ಇದ್ದಾರೆ. ಅದೇ ದಿನ ಸಾಯಂಕಾಲ ಕಲಾವೈಭವ, ಶರಣ ಕಲಾವೈಭವ ಮಾತೆ ಮೈತ್ರಾದೇವಿ ತಾಯಿಯವರ ಒಂದು ಸಾನ್ನಿಧ್ಯದಲ್ಲಿ ಒಂದು ಶಿವಯೋಗಿ ಸಿದ್ದರಾಮೇಶ್ವರ ನಾಟಕ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಮಕ್ಕಳಿಂದ ನೆರವೇರಲಿದೆ. ಈ ಕಾ ಕಾರ್ಯಕ್ರಮವನ್ನು ಶರಣರಾಗಿರ್ತಕ್ಕಂಥ ಸಿದ್ದರಾಮಪ್ಪ ಮಾಸಿಮಡೆಯವರು ಉದ್ಘಾಟನೆ ಮಾಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶರಣೆ ಶಿವಣ್ಣ ಚಿಮ್ಕೊಡೆ ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಅದೇ ಮರುದಿನ ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಸಾಮೂಹಿಕ ವಚನ ಪಾರಾಯಣ. ಈ ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಬಸವಪ್ರಭು ಮಹಾಸ್ವಾಮಿಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಮ್ಮ D D P I Suresh Gowda H G ಅವರು ಉದ್ಘಾಟನೆ ಮಾಡಲಿದ್ದಾರೆ. ಮುದ್ದೇಬಿಹಾಳದ ಬಸವತತ್ವ ಚಿಂತಕರಾದ ಶರಣರಾದ ರುದ್ರೇಶ್ ಕಿತ್ತೂರವರು ಅನುಭವ ವೈಜ್ಞಾನಿಕವಾಗಿರ್ತಕ್ಕಂಥ ಚಿಂತಕರಾದ ಕಿತ್ತೂರವರು ಅನುಭವ ನೀಡಲಿದ್ದಾರೆ. ವಿಶೇಷ ಅಂದರೆ ಸಾವಿರದ ಎಂಟು ಮಕ್ಕಳಿಂದ ವಿವಿಧ ಶಾಲಾ ಮಕ್ಕಳು ಈ ಒಂದು ವಚನ ಪಾರಾಯಣವನ್ನು ಸಾಮೂಹಿಕವಾಗಿ ಮಾಡಲಿದ್ದಾರೆ. ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಅಧ್ಯಕ್ಷತೆಯನ್ನು ನಮ್ಮ ರಾಜ್ಕುಮಾರ್ ಮಣಿಗೇರಿಯವರು ವಹಿಸಿಕೊಳ್ಳಲಿದ್ದಾರೆ. ಅದೇ ದಿನ ಹನ್ನೊಂದು ಗಂಟೆಗೆ ಯುವಶಕ್ತಿ ಸಮಾವೇಶ. ಆ ದಿನ ವಿಶ್ವ ಕಲ್ಯಾಣ ಯುವ ಪರಿಷತ್ ಅಂತಕ್ಕಂಥ ಒಂದು ಸಂಘಟನೆ ನಾಮಫಲಕ ಅನಾವರಣ ಸಮಾರಂಭ ಜರುಗ್ತಾ ಇದೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಹಿರೇಮಠ ಸಂಸ್ಥಾನ ಭಾಲ್ಕಿಯ ಗುರುಬಸವ ಪಟ್ಟದೇವರ ಸಾನ್ನಿಧ್ಯದಲ್ಲಿ ಮತ್ತು ನಮ್ಮ ಸಂಸದರಾಗಿರ್ತಕ್ಕಂಥ ಶ್ರೀಮಾನ್ ಸಾಗರ್ ಖಂಡ್ಗೆ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ವಿಶೇಷವಾಗಿ ಇಸ್ರೋದಿಂದ ಆಗಮಿಸ್ತಕ್ಕಂಥ ನಮ್ಮ ಕೆ ಎಲ್ ಶಿವಾನಿ ನಿರ್ದೇಶಕರು, ಚಂದ್ರಯಾನ ಉಡಾವಣೆ ಮಾಡಿರ್ತಕ್ಕಂಥ ಶರಣೆ ಕೆ ಎಲ್ ಶಿವಾನಿ ಅವರಿಗೆ ಶರಣ ವಿಜ್ಞಾನಿ ಅಂತಕ್ಕಂಥ ಪುರಸ್ಕಾರನೂ ಕೂಡ ಆ ದಿನ ಅಲ್ಲಿ ಪ್ರದಾನ ಮಾಡಲಾಗ್ತಾ ಇದೆ. ಮತ್ತು ಮುಖ್ಯವಾಗಿ ಬೆಂಗಳೂರು ಕಬ್ಬನ್ ಪಾರ್ಕ್ ಸಹಾಯಕ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಡಾಕ್ಟರ್ ಪ್ರಿಯದರ್ಶಿನಿ ಸಾಣಿಕಪ್ಪ ಅವರು ಆ ದಿನದ ಅನುಭವವನ್ನು ನೀಡಲಿದ್ದಾರೆ. ಮತ್ತು ಆ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶರಣಬಸಪ್ಪ ಕೊಟ್ಟಪ್ಪಗಳವರು, ಅನುಭವಗಳಾಗಿರ್ತಕ್ಕಂಥ ಶಂಕರ್ ದೇವನೂರವರು ಸೇರಿದಂತೆ ಇತರರು ಅನೇಕ ಜನ ಅನುಭಾವಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ಅದೇ ದಿನ ಎರಡು ಮೂವತ್ತು ಗಂಟೆಗೆ ಇಪ್ಪತ್ನಾಲ್ಕನೇ ವಚನ ವಿಜಯೋತ್ಸವದ ನಿಮಿತ್ತ ಇಪ್ಪತ್ನಾಲ್ಕು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಿರ್ತಕ್ಕಂಥ ಹಿರಿಯರನ್ನು ಗೌರವಿಸ್ತಿರ್ತಕ್ಕಂಥ ಗೌರವಾರ್ ಹಿರಿಯರಿಗೆ ಗೌರವಾರ್ಪಣೆ ಕಾರ್ಯಕ್ರಮವನ್ನು ಕೂಡ ಅಲ್ಲಿ ಮಾಡಲಾಗ್ತಾ ಇದೆ. ಮತ್ತು ಮಧ್ಯಾಹ್ನ ಮೂರು ಗಂಟೆಗೆ ಧರ್ಮಚಿಂತನ ಗೋಷ್ಠಿ, ಶರಣ ಸಂಸ್ಕೃತಿಯ ಒಂದು ವಿಶಿಷ್ಟತೆಯನ್ನು ಕುರಿತು ಕಾರ್ಯಕ್ರಮ ಜರುಗ್ತಾ ಇದೆ. ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಶಿವಯೋಗೇಶ್ವರ ಮಹಾಸ್ವಾಮಿಗಳು ವಿರಕ್ತ ಮಠ ಭಾತಂಬ್ರ, ಖೇಳಗಿಯ ಶಿವಲಿಂಗ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ Karnataka Lokayukta D Y S P doctor Basavaraj Eligar ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಬೆಂಗಳೂರಿನ ಲೋಕಾಯುಕ್ತ ನ್ಯಾಯವಾದಿಗಳಾಗಿರ್ತಕ್ಕಂಥ ಶರಣರಾದ ಸಂತೋಷ್ ನಾಗರಳ್ಳಿ ಅವರು ಆ ಕಾರ್ಯಕ್ರಮದ ಅನುಭವವನ್ನು ನೀಡಲಿದ್ದಾರೆ. ಮತ್ತು ಜಾಗತಿಕ ಲಿಂಗಾಯತ್ ಮಹಾಸಭಾ ಹಿರಿಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶರಣರಾದ ಬಸವರಾಜ್ ಬುಳ್ಳ ಅವರು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಅದೇ ದಿನ ಸಾಯಂಕಾಲ ಆರು ಗಂಟೆಗೆ ಶರಣ ಕಲಾ ವೈಭವ ವಚನ ನೃತ್ಯೋತ್ಸವ ಈ ಒಂದು ಕಾರ್ಯಕ್ರಮವನ್ನು ಜೆಸ್ಕಾಂದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ತಕ್ಕಂಥ ಶರಣೆ ಶಶಿರೇಖಾ ಪಾಟೀಲ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮಹಾದೇವಿ ಬಿರಾದರ್ ಅವರ ಅಧ್ಯಕ್ಷತೆಯಲ್ಲಿ ನೃತ್ಯಾಂಗನ ನಾಟ್ಯ ಮತ್ತು ಕಲಾ ಕೇಂದ್ರ ಬೀದರ್ ಅವರ ಒಂದು ದಿವ್ಯ ತಂಡದಿಂದ ಆ ವಚನ ನೃತ್ಯ ಅಲ್ಲಿ ಜರುಗಲಿದೆ. ಮತ್ತು ವಿಶೇಷವಾಗಿ ಕಲಬುರಗಿಯಿಂದ, ಧಾರವಾಡದಿಂದ, ಹಳಿಯಾಳದಿಂದ, ವಿಜಾಪುರದಿಂದ ಎಲ್ಲ ನೀಲಮ್ಮನ ಬಳಗದ ತಂಡದವರು ವಚನ ಒಗ್ಗರಣೆ, ಯಕ್ಷಗಾನ, ಕೋಲಾಟ, ಗೀಗಿ ಪದಗಳನ್ನು ಆ ಒಂದು ಶರಣ ಸಂಸ್ಕೃತಿ ಕಲಾವೈಭವದಲ್ಲಿ ಅವರು ನೆರವೇರಿಸಿ ಕೊಡಲಿದ್ದಾರೆ. ಇನ್ನು ಫೆಬ್ರವರಿ ಒಂದಕ್ಕೆ ಒಂಬತ್ತು ಗಂಟೆಗೆ ಭವ್ಯವಾಗಿರ್ತಕ್ಕಂಥ ಒಂದು ಮೆರವಣಿಗೆ ನಗರದ ಬಸವೇಶ್ವರ ವೃತ್ತದಿಂದ ಬಸವಗಿರಿಯವರೆಗೆ ಲಿಂಗಾಯತ ಧರ್ಮ ಗ್ರಂಥ ವಚನ ಸಾಹಿತ್ಯದ ಭವ್ಯ ಮೆರವಣಿಗೆ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಶಿಲ್ಪಾ ಶರ್ಮಾ ಈ ಒಂದು ಮೆರವಣಿಗೆಗೆ ವಚನ ಪಠಣ ಮಾಡುವುದರ ಮೂಲಕ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಜಿಲ್ಲಾ ಪಂಚಾಯತ್ C E O doctor Girish Badole, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಮುಖ್ಯ ಅತಿಥಿಗಳಾಗಿ ಅಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನ್ಯೂಜಿಲ್ಯಾಂಡ್ನ ಬಸವ ಸಮಿತಿ ಸಂಸ್ಥಾಪಕ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗಣ್ಣ ಕಲಬುರ್ಗಿಯವರು ಆ ಕಾರ್ಯಕ್ರಮದ ಒಂದು ಧ್ವಜಾರೋಹಣವನ್ನು ಅವರು ಮಾಡ್ತಾ ಇದ್ದಾರೆ. ಮತ್ತು ಶರಣೆ ಕಲ್ಪನಾ ಕರ್ಬಸಪ್ಪ ಬೀದಿಯವರು ಆ ಧರ್ಮ ಗ್ರಂಥಕ್ಕೆ ಪುಷ್ಪಾರ್ಚನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಶರಣೆ ಸಂತೋಷಿ ರಾಜನ್ ಕುಮಾರ್ ಗಂದ್ಗೆಯವರು ಗುರುಪೂಜೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಈ ಒಂದು ಮೆರವಣಿಗೆಯಲ್ಲಿ ವಿಶೇಷವಾಗಿ ಮಹಿಳೆಯರು ಮತ್ತು ಅಣ್ಣಂದಿರು ಗುರುವಚನ ತಲೆ ಮೇಲೆ ಹೊತ್ತು ಸಾವಿರಾರು ಶರಣ ಶರಣೆಯರು ನಾಡಿನ ವಿವಿಧೆಡೆಯಿಂದ ಆಗಮಿಸಿ ಇಪ್ಪತ್ತೈದಕ್ಕೂ ಹೆಚ್ಚು ಸಾವಿರ ಜನ ಆ ಒಂದು ತಲೆ ಮೇಲೆ ವಚನ ಸಾಹಿತ್ಯ ಹೊತ್ತುಕೊಂಡು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಇಪ್ಪತ್ತೈದಕ್ಕೂ ಅಧಿಕವಾಗಿರ್ತಕ್ಕಂಥ ಕಲಾ ತಂಡಗಳು ಕೂಡ ಮೆರವಣಿಗೆಯಲ್ಲಿ ಮೆರುಗನ್ನು ನೀಡ್ತಾ ಇದ್ದಾವೆ. ವಿಶೇಷವಾಗಿ ಛತ್ರ, ಚಾಮರ, ಬಸವಧ್ವಜಗಳು, ಶರಣವೇಷಧಾರಿಗಳು ಆಕರ್ಷಿಸಲಿದ್ದಾರೆ. ವಚನ ಸಾಹಿತ್ಯ ಹೊತ್ತ ಪುಷ್ಪ ಅಲಂಕೃತವಾಗಿರ್ತಕ್ಕಂಥ ರಥವಂತೂ ಎಲ್ಲರಿಗೂ ಮನ ಸೋರೆಗೊಳ್ತಕ್ಕಂಥ ಒಂದು ಕೇಂದ್ರ ಬಿಂದುವಾಗಿ, ಜನರನ್ನು ಆಕರ್ಷಣೆಯ ಕೇಂದ್ರವಾಗಿ, ಭಕ್ತಿ ಶ್ರದ್ಧೆಯ ಒಂದು ಕೇಂದ್ರವಾಗಿ ಆ ಒಂದು ವಚನ ಸಾಹಿತ್ಯವನ್ನು ಹೊತ್ತ ಒಂದು ಹೂವಿನ ರಥ ಮೆರವಣಿಗೆಯಲ್ಲಿ ಬರ್ತಾ ಇದೆ. ಅದೇ ದಿನ ಮಧ್ಯಾಹ್ನ ಎರಡು ಮೂವತ್ತು ಗಂಟೆಗೆ ವಚನ ಸಾಹಿತ್ಯಕ್ಕೆ ಪಟ್ಟ ಕಟ್ಟತಕ್ಕಂಥ ವಿಶೇಷ ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಿಡಸೋಸಿಯ ಪೂಜ್ಯ ಜಗದ್ಗುರು ಸಿದ್ಧ ಸಂಸ್ಥಾನದ ಮಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಮಹಾಜಗದ್ಗುರು ಪಂಚಮಲಿಂಗೇಶ್ವರ ಮಹಾಸ್ವಾಮಿಗಳು, ಅನುಭವ ಮಂಟಪದ ಪೂಜ್ಯರಾದ ಅಧ್ಯಕ್ಷರಾದ ಬಸವಲಿಂಗ ಪಟ್ಟದೇವರು, ಪಾಂಡವಮಟ್ಟಿ ವಿರಕ್ತ ಮಠದ ಪೂಜ್ಯ ಗುರುಬಸವ ಮಹಾಸ್ವಾಮಿಗಳು, ಜೇವರ್ಗಿಯ ಜಗದ್ಗುರು ಶಂಕರದೇವರ ಗುರುಪೀಠದ ಸಿದ್ಧ ಬಸವ ಕಬೀರ ಮಹಾಸ್ವಾಮಿಗಳು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ಕರ್ನಾಟಕ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀಮಾನ್ ಈಶ್ವರ್ ಬಿ ಖಂಡ್ರೆ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಮತ್ತು ಸಚಿವರಾಗಿರ್ತಕ್ಕಂಥ ಶರಣರಾದ ರಹೀಂ ಖಾನ್ ಅವರು, ಶಾಸಕರಾದ ಪ್ರಭು ಚವ್ಹಾಣ್ ಅವರು, ಶರಣ ಶರಣರಾಗಿರ್ತಕ್ಕಂಥ ಶರಣು ಸಲಗರ್ ಅವರು, ಡಾಕ್ಟರ್ ಸಿದ್ದು ಪಾಟೀಲ್ ಅವರು, ಶೈಲೇಂದ್ರ ಬೆಲ್ದಾಳೆ ಅವರು, ಬಸವರಾಜ್ ಮತ್ತಿಮೂಡವರು, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು, ಭೀಮರಾವ್ ಪಾಟೀಲ್ ಅವರು ಸೇರಿದಂತೆ ಅನೇಕ ಶರಣರು ಈ ಒಂದು ರಾಜಕೀಯ ಮುತ್ಸದ್ದಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ವಿಶೇಷವಾಗಿ ಈ ವರ್ಷ ಗುರುಬಸವ ಪುರಸ್ಕಾರವನ್ನು ನಾವು ಪ್ರತಿ ವರ್ಷದಂತೆ ಬಸವ ಸೇವಾ ಪ್ರತಿಷ್ಠಾನದ ವತಿಯಿಂದ ನೀಡಲಾಗ್ತಕ್ಕಂಥ ಗುರುಬಸವ ಪುರಸ್ಕಾರ ನಾಡಿನ ಖ್ಯಾತ ಪತ್ರಕರ್ತರಾಗಿರ್ತಕ್ಕಂಥ ಮತ್ತು ವಿಶೇಷವಾಗಿ ಈ ಒಂದು ಕಲ್ಯಾಣ ಕ್ರಾಂತಿ ಆದಮೇಲೆ ಹರಳಯ್ಯನವರು ಏನವರು ತೊಡೆಯಿಂದ ಮಾಡಿರ್ತಕ್ಕಂಥ ಹರಳಯ್ಯ ಕಲ್ಯಾಣ ಮರ ಒಂದು ಚೆಮ್ಮಾವಿಗೆಯನ್ನು ಗುರುತಿಸಿ ಆ ಚೆಮ್ಮಾವಿಗೆಯ ಸಂರಕ್ಷಣೆಯನ್ನು ಮಾಡಿ ಅದು ಬಿಜನಳ್ಳಿಯಲ್ಲಿ ಗುರುತಿಸಿ ಇಟ್ಟಿರ್ತಕ್ಕಂಥ ಮತ್ತು ಐವತ್ತು ವರ್ಷದಿಂದ ಹರಳಯ್ಯನವರ ಒಂದು ಪತ್ರಿಕೆ ನಡೆಸ್ ನಡೆಸ್ತಕ್ಕಂಥ ಮುಖಂಡ ಹರಳಯ್ಯ ಸಮಾಜ ಮುಖಂಡರಾಗಿರ್ತಕ್ಕಂಥ ಡಾಕ್ಟರ್ ಮಾರ್ಕಂಡೇಯ ದೊಡ್ಮನಿ ಅವರು ಧಾರವಾಡ ಅವರಿಗೆ ಮತ್ತು ಕಲಬುರಗಿಯ ಬಸವ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ವಿಲಾಸವತಿ ಖೂಬಾ ಅವರಿಗೆ, ಶರಣರಾಗಿರ್ತಕ್ಕಂಥ ಸಾಹಿತ್ಯ ಪರಿಷತ್ತಿನ ಶರಣ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಸಿ ಸೋಮಶೇಖರ್ ಅವರಿಗೆ ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಂದು ಈ ಒಂದು ಗುರುಬಸವ ಪುರಸ್ಕಾರ ಪ್ರದಾನ ಮಾಡಲಾಗ್ತಾ ಇದೆ. ಮತ್ತು ವಿಶೇಷವಾಗಿ ಶರಣ ಸೇವಾ ಪುರಸ್ಕಾರ ಈ ಒಂದು ವಚನ ವಿಜಯೋತ್ಸವದ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಿರ್ತಕ್ಕಂಥ ಹದಿನಾಲ್ಕು ಜನ ಶರಣ ಸೇವೆಯಲ್ಲೇ ತೊಡಗಿಸ್ಕೊಂಡಿರ್ತಕ್ಕಂಥವರಿಗೆ ಆ ಒಂದು ಪುರಸ್ಕಾರ ನೀಡಿ ಗೌರವವನ್ನು ಮಾಡಲಾಗ್ತಾ ಇದೆ. ಮೇಲಿನ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾಡಿನ ಪೂಜ್ಯರು, ಸಾಹಿತಿಗಳು, ಚಿಂತಕರು, ಗಣ್ಯರು, ಜನಪ್ರತಿನಿಧಿಗಳು ಪಾಲ್ಗೊಳ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ವಚನ ಸಂಗೀತ, ವಚನ ಗಾಯನ, ವಚನ ನೃತ್ಯ, ಸಮೂಹ ಗಾಯನ, ನಾಟಕ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಶೇಷವಾಗಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿವೆ. ವಿಶೇಷವಾಗಿ ಈ ಸಲದ ಈ ಒಂದು ವಚನ ವಿಜಯೋತ್ಸವ ಇಪ್ಪತ್ನಾಲ್ಕನೇ ವಚನ ವಿಜಯೋತ್ಸವದ ಕಾರ್ಯಕ್ರಮದ ಮಹಾಮಂಟಪಕ್ಕೆ ಈ ಒಂದು ಸುಮಾರು ಹತ್ತು ಸಾವಿರ ಮೇಲ್ಪಟ್ಟು ಕೂಳ್ತಕೊಳ್ತಕ್ಕಂಥ ಆ ಒಂದು ಮಹಾಮಂಟಪಕ್ಕೆ ಮೊನ್ನೆ ಮೊನ್ನೆ ಲಿಂಗೈಕ್ಯರಾಗಿರ್ತಕ್ಕಂಥ ಈ ಒಂದು ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಲೋಕನಾಯಕ ಲಿಂಗೈಕ್ಯ ಭೀಮಣ್ಣ ಖಂಡ್ರೆಯವರ ಒಂದು ಮಹಾಮಂಟಪ ಅಂತ ತಿಳ್ಕೊಂಡು ಆ ಒಂದು ಮಂಟಪಕ್ಕೆ ನಾವು ಹೆಸರನ್ನು ಕೂಡ ಅಲ್ಲಿ ಇಡಲಾಗಿದೆ. ಮತ್ತು ವಿಶೇಷವಾಗಿ ನಾಳೆ ದಿವಸ ಈ ಒಂದು ಕಾರ್ ರ್ಯಾಲಿನೂ ಕೂಡ ವಚನ ವಿಜಯೋತ್ಸವದ ನಿಮಿತ್ತ ಗುಂಪಾದಿಂದ ಬಸವಗಿರಿವರೆಗೆ ಬೆಳಗ್ಗೆ ಎಂಟುವರೆಗೆ ಪ್ರಾರಂಭವಾಗಿ ಹತ್ತುವರೆ ತನಕ ಬಸವಗಿರಿಗೆ ತಲುಪಿ ಅಲ್ಲಿ ಅವರೆಲ್ಲರಿಗೂ ಕೂಡ ಮಹಾಪ್ರಸಾದ ನೆರವೇರಲಿದೆ. ನಂತರ ಯುವ ರಾಷ್ಟ್ರೀಯ ಬಸವದಳದ ವತಿಯಿಂದ ಒಂದು ರಕ್ತದಾನ ಶಿಬಿರನ್ನು ಕೂಡ ಅಲ್ಲಿ ನೆರವೇರ್ತಾ ಇದೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಜಿಲ್ಲೆಯ ಎಲ್ಲ ನಾಡಿನ ತೆಲಂಗಾಣ, ಮಹಾರಾಷ್ಟ್ರ ಎಲ್ಲ ಕಡೆಯಿಂದ ಆಂಧ್ರ ಪ್ರದೇಶ ಬರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಬ ಸ ಒಂದು ಬಸ್ಸಿನ ಸೌಕರ್ಯ ವಿಶೇಷವಾಗಿ ಬೀದರ್ ಜಿಲ್ಲೆಯವರಿಗೆ ಈ ಒಂದು ನಗರದಲ್ಲಿ ಬಸವಗಿರಿಗೆ ಬರಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಿಳ್ಕೊಂಡು ನಾವು ಬಸ್ ಅಧಿಕಾರಿಗಳಿಗೆ ನಾವು ವಿನಂತಿಸಿಕೊಂಡಾಗ ಅವರು ಮೂರು ದಿವಸಗಳವರೆಗೆ ಬಸವಗಿರಿಯಿಂದ ವಿವಿಧೆಡೆ ಮಂಗಲ್ಪೇಟದಿಂದ, ಗುಂಪಾದಿಂದ, ನೌಬಾದದಿಂದ ಎಲ್ಲ ಕಡೆಯಿಂದ ಬಸ್ಗಳನ್ನು ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಈ ಒಂದು ಬೀದರ್ ನಗರದಲ್ಲಿ ಬಸ್ಗಳ ಒಂದು ಸೌಲಭ್ಯನೂ ಕೂಡ ಅಲ್ಲಿ ಕಲ್ಪಿಸಲಾಗಿದೆ. ಮತ್ತು ವಿಶೇಷವಾಗಿ ಪ್ರಸಾದ ವ್ಯವಸ್ಥೆ ಮೂರು ದಿನಗಳ ಕಾಲ ಈ ಸಲದ ಪ್ರಸಾದ ವ್ಯವಸ್ಥೆ ವಿಶೇಷವಾಗಿ ತಾಯಂದಿರು ತಮ್ಮ ತಮ್ಮ ಮನೆಯಲ್ಲಿ ಭಕ್ತಿ ಶ್ರದ್ಧೆಯಿಂದ ಎಲ್ಲ ಹೊರಗಿಂದ ಬಂದಿರತಕ್ಕಂಥವ್ರು, ಯಾಕಂದರೆ ಇದು ಬೀದರ್ ವಚನ ವಿಜಯೋತ್ಸವ ನಮ್ಮ ಹಬ್ಬ ಅದ, ನಮ್ಮಮ್ಮ ನಮ್ಮ ಬೀದರ್ ನಾಡಿನ ಕಲ್ಯಾಣ ಕರ್ನಾಟಕದ ದೊಡ್ಡ ಹಬ್ಬ ಇದು ವಚನ ವಿಜಯೋತ್ಸವ. ಅದಕ್ಕೆ ಬೇರೆ ಬೇರೆ ಕಡೆಯಿಂದ ಬರ್ತಕ್ಕಂಥ ಎಲ್ಲರಿಗೂ ನಾವು ಮನೆಯಿಂದನೇ ಮೊಲೋದಿ ತಯಾರು ಮಾಡ್ಕೊಂಡು ಬರ್ತೀವಿ, ಮತ್ತು ನಾವು ಶೇಂಗಾ ಹೋಳಿಗೆ ತಯಾರು ಮಾಡ್ಕೊಂಡು ಬರ್ತೀವಿ ನಾವು ಅಂತ ತಿಳ್ಕೊಂಡು ಎಲ್ಲ ಪ್ರತಿಯೊಂದು ಕುಟುಂಬದಿಂದ ಅವರು ಭಕ್ತಿ ಶ್ರದ್ಧೆಯಿಂದ ಆ ಪ್ರಸಾದವನ್ನು ಬಸವಗಿರಿಗೆ ಬಂದಿರತಕ್ಕಂಥ ಎಲ್ಲ ಶರಣ ಬಂಧುಗಳಿಗೆ ಅವರು ಉಣಬಡಿಸಲಿಕ್ಕೆ ಮನೆಯಲ್ಲೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ವಿಶೇಷವಾಗಿ ಕಲಬುರಗಿಯಿಂದ ಸಜ್ಜಿ ರೊಟ್ಟೆ, ಆಮೇಲೆ ಜೋಳದ ರೊಟ್ಟೆ, ಆಮೇಲೆ ಶೇಂಗ್ ಶೇಂಗಾ ಹಿಂಡಿನೂ ಕೂಡ ಅವರು ಅಲ್ಲಿಂದ ಅಲ್ಲಿ ಕರೆಸ್ತಾ ಇದ್ದಾರೆ. ಮತ್ತು ವಿವಿಧ ತಂಡದ ಎಲ್ಲರೂ ಸ್ವಯಂ ಸೇವಕರು ಭಾಳ ಶಿಸ್ತಿನಿಂದ ಭಕ್ತಿ ಶ್ರದ್ಧೆಯಿಂದ, ಯಾಕೆಂದರೆ ಇಡೀ ಜಗತ್ತಿಗೆ ಬಸವಣ್ಣನವರು ಕಾಯಕ ಮತ್ತು ದಾಸೋಹ ಸಿದ್ಧಾಂತವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ದಾಸೋಹ ಅಂದರೆ ಎಲ್ಲನೇ ಬರ್ತದೆ, ವಿದ್ಯಾದಾಸೋಹ, ಅನ್ನದಾಸೋಹ. ಇದರಲ್ಲಿ ವಿಶೇಷವಾಗಿ ಜ್ಞಾನದಾಸೋಹನು ಜೊತೆ ಜೊತೆಗೆ ಅನ್ನದಾಸೋಹವನ್ನು ಕೂಡ ವ್ಯವಸ್ಥಿತವಾಗಿ ನಡೆಸಬೇಕು ಅಂತಕ್ಕಂಥ ವ್ಯವಸ್ಥೆ ಪ್ರಸಾದದ ಒಂದು ಕಮಿಟಿಯವರು ಅಲ್ಲಿ ಮಾಡಿಕೊಂಡಿದ್ದಾರೆ. ಹೀಗೆ ಈ ಒಂದು ಇಪ್ಪತ್ನಾಲ್ಕನೇ ವಚನ ವಿಜಯೋತ್ಸವ ಭಾಳ ಅರ್ಥಪೂರ್ಣ ಭಕ್ತಿ ಶ್ರದ್ಧೆ ವೈಭವದಿಂದ ನಮ್ಮೆಲ್ಲರ ಒಂದು ನಾಡ ಹಬ್ಬ ಆಗಿ ಆ ಕಾರ್ಯಕ್ರಮ ಅಲ್ಲಿ ಜರುಗಲಿದೆ. ವಿಶೇಷ ಅಂತಂದರೆ ಈ ಸಲ ಹೋದ ಸಲನೂ ಕೂಡ ನಾವು ವಚನ ವಿಜಯೋತ್ಸವದ ಆರಂಭೋತ್ಸವ ಅಂತ ತಿಳ್ಕೊಂಡು ಒಂಬತ್ತು ದಿನಗಳ ಕಾಲ ಬೀದರಿನ ಬಸವಗಿರಿಯಲ್ಲಿ ಇಷ್ಟಲಿಂಗ ಪೂಜಾ ಯೋಗ ಮಂದಿರದಲ್ಲಿ ಒಂಬತ್ತು ದಿನಗಳ ಕಾಲ ಬೆಳಗ್ಗೆ ಸಾಮೂಹಿಕ ಇನ್ ಇಷ್ಟಲಿಂಗ ಪೂಜೆ ನೆರವೇರಿಸಿದ್ವಿ. ಈ ಸಲ ಇಪ್ಪತ್ನಾಲ್ಕನೇ ತಾರೀಕಿನಿಂದ ಆ ಒಂದು ಕಾರ್ಯಕ್ರಮ ಬೆಳಗ್ಗೆ ಏಳು ಗಂಟೆಯಿಂದ ಎಂಟೂವರೆ ತನಕ ಬಸವಗಿರಿಯಲ್ಲಿ ಇಷ್ಟಲಿಂಗ ಪೂಜಾ ಯೋಗ ಮಂದಿರದಲ್ಲಿ ಸಾಮೂಹಿಕ ಇಷ್ಟಲಿಂಗ ಪೂಜಾ ಯೋಗ ನೆರವೇರ್ತಾ ಇದೆ. ಮತ್ತು ಸಾಯಂಕಾಲ ಶರಣ ಉದ್ಯಾನದಲ್ಲಿ ಅನುಭಾವಿಗಳಾಗಿರ್ತಕ್ಕಂಥ ನಮ್ಮ ಶರಣ ಸಿದ್ದಣ್ಣ ಲಂಗೋಟಿಯವರಿಂದ ಚನ್ನಬಸವಣ್ಣನವರ ಒಂದು ಕರ್ಣ ಹಸಿಗೆ ತಾತ್ವಿಕ ಚಿಂತನೆ ಕುರಿತು ಪ್ರವಚನನೂ ಕೂಡ ನಡೀತಾ ಇದೆ. ಇದು ಇಪ್ಪತ್ತೊಂಬತ್ತನೇ ತಾರೀಕಿನ ತನಕ ಆ ಒಂದು ಆರಂಭೋತ್ಸವದ ಕಾರ್ಯಕ್ರಮಗಳು ಜರುಗ್ತಾ ಇದೆ. ಮತ್ತು ಈ ಒಂದು ವಚನ ವಿಜಯೋತ್ಸವದ ನಿಮಿತ್ತನೇ ಹದಿನೆಂಟನೇ ತಾರೀಕು ಜನವರಿ ಅಂದು ಮಹಿಳಾ ವಚನ ಭಜನಾ ಸ್ಪರ್ಧಾ ಏರ್ಪಡಿಸಲಾಗಿತ್ತು. ಬೀದರ್ ಜಿಲ್ಲೆಯ ಸುಮಾರು ಹದಿನೆಂಟು ಮಹಿಳಾ ಭಜನಾ ಸ್ಪರ್ಧೆಗಳು ಸುಮಾರು ಮುನ್ನೂರು ಜನ ಅದರಲ್ಲಿ ಭಾಗವಹಿಸಿದ್ರು. ಅದರಲ್ಲಿ ಪ್ರಥಮ ಬಹುಮಾನ ಹದಿನೈದು ಸಾವಿರ, ದ್ವಿತೀಯ ಬಹುಮಾನ ಹತ್ತು ಸಾವಿರ, ತೃತೀಯ ಬಹುಮಾನ ಐದು ಸಾವಿರ ನಾವು ಘೋಷಣೆ ಮಾಡಿದ್ವಿ. ಅದರಲ್ಲಿ ಪ್ರಥಮ ಬಹುಮಾನ ಅಲ್ಲಮ ಪ್ರಭು ಭಜನಾ ತಂಡ ಗುಂಪ ಪ್ರಥಮ ಬಹುಮಾನ, ಧ್ಯಾನ ಮಂದಿರ ಸತ್ಸಂಗ ಭಜನಾ ತಂಡ ದ್ವಿತೀಯ ಬಹುಮಾನ ಮತ್ತು ಹುಲಸೂರಿನ ಅಕ್ಕನ ಬಳಗ ತೃತೀಯ ಬಹುಮಾನವನ್ನು ಅವರು ಪಡ್ಕೊಂಡಿದ್ದಾರೆ. ಅವರಿಗೂ ಕೂಡ ಈ ಒಂದು ವಚನ ವಿಜಯೋತ್ಸವದ ಒಂದನೇ ತಾರೀಕಿನಂದು ಪ್ರಮಾಣ ಪತ್ರ ಮತ್ತು ಪ್ರಥಮ, ದ್ವಿತೀಯ, ತೃತೀಯದವರಿಗೆ ನಗದು ಬಹುಮಾನನೂ ಕೂಡ ಅಲ್ಲಿ ಕೊಡಮಾಡಲಾಗ್ತಾ ಇದೆ. ಹೀಗೆ ಈ ಒಂದು ವಚನ ವಿಜಯೋತ್ಸವ ಮಾನವೀಯ ಮೌಲ್ಯಗಳನ್ನು ಹೊತ್ತಿರ್ತಕ್ಕಂಥ ಹನ್ನೆರಡನೇ ಶತಮಾನದಲ್ಲಿ ಪ್ರ ಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪದ ಮೂಲಕ ಹೊರಬಂದಿರತಕ್ಕಂಥ ಜನ ಬದುಕಲು ಜಗ ಬದುಕಲು ಸೂತ್ರಗಳು ವಚನ ಸಾಹಿತ್ಯ ಅವರು ಪ್ರಾಣ ಕೊಟ್ಟು ಉಳಿಸಿರ್ತಕ್ಕಂಥ ಒಂದು ದಿನವನ್ನೇ ಈ ವಚನ ವಿಜಯೋತ್ಸವ ಅಂತ ಈ ಒಂದು ಬಸವ ಸೇವಾ ಪ್ರತಿಷ್ಠಾನ ಹಾಗೂ ಎಲ್ಲ ಬೀದರ್ದ ಎಲ್ಲ ಬಸವಪರ ಎಲ್ಲ ಶರಣ ಸಮುದಾಯದ ಎಲ್ಲ ಸಂಘ ಸಂಸ್ಥೆಗಳು ಬೀದರ್ ಜಿಲ್ಲೆಯ ಎಲ್ಲ ಶರಣ ಬಂಧುಗಳ ಒಂದು ಸಹಾಯ ಸಹಕಾರ ಎಲ್ಲರ ಒಂದು ಹಬ್ಬವಾಗಿ ಈ ಒಂದು ಇಪ್ಪತ್ನಾಲ್ಕನೇ ವಚನ ವಿಜಯೋತ್ಸವ ಪ್ರತಿ ವರ್ಷವೂ ಕೂಡ ನಡೀತಾ ಇದೆ. ಅವರೆಲ್ಲರ ಒಂದು ಸಹಕಾರದಿಂದ ಬೀದರಿನ ನಾಡ ಹಬ್ಬಾಗಿ ಮೆರಿತಾ ಇದೆ. ಅಂತ ವಚನ ವಿಜಯೋತ್ಸವಕ್ಕೆ ತಾವೆಲ್ಲರೂ ಇವತ್ತ ನಾವು ಇಲ್ಲಿ ಕುಂತು ನಾವು ಪ್ರವಚನ ಮಾಡಿದರೆ ಒಂದು ಸಾವಿರಾರು ಜನ, ಒಂದು ಬಾಳೆ ಭಾಳಾದ್ರೆ ಒಂದು ಲ ಐವತ್ತು ಲ ಸಾವಿರ ಜನ, ಒಂದು ಲಕ್ಷ ಜನ ಕೇಳ್ಬೋದು. ಆದರೆ ನಮ್ಮ ಮಾಧ್ಯಮ ಮಿತ್ರರು ಶರಣ ಬಂಧುಗಳು ಮನಸ್ಸು ಮಾಡಿದ್ರೆ ಇಡೀ ಜಗತ್ತಿಗೆ ಈ ಒಂದು ವಚನ ಸಾಹಿತ್ಯದ ಸಂದೇಶ ಮುಟ್ಟಬಹುದು ಅಂತ ಕಾರ್ಯವನ್ನು ಪ್ರತಿ ವರ್ಷವೂ ಕೂಡ ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ ಯಾವತ್ತು. ಅದಕ್ಕೆ ಇವತ್ತು ಈ ವರ್ಷವೂ ಕೂಡ ಆ ಕಾರ್ಯ ಅವರು ಮಾಡ್ತಾರೆ ಅಂತ ತಿಳ್ಕೊಂಡು ನಾನು ಮತ್ತೊಮ್ಮೆ ಅವರೆಲ್ಲರಿಗೂ ಅನಂತ ಅನಂತ ಶರಣೂ ಶರಣಾರ್ಥಿಯನ್ನು ಸಲ್ಲಿಸಿ ನನ್ನ.